ಇವತ್ತು ನನ್ನ ಸ್ನೇಹಿತರು ಮುಖಂಡರಾದಂಥ ರಾಮಲಿಂಗೇಗೌಡರು ಯಲಹಂಕ, ರಾಜಾನುಕುಂಟೆ ಬೇರೆ ಬೇರೆ ಕಡೆಗಳಲ್ಲಿ ರೆಸ್ಟೋರೆಂಟ್ಗಳನ್ನು ಮಾಡಿದ್ದಾರೆ. ಇವತ್ತು ಗಂಗೇನಹಳ್ಳಿಯಲ್ಲಿ ಒಂದು ನೂತನವಾದಂಥ ಬಿರಿಯಾನಿ ರೆಸ್ಟೋರೆಂಟನ್ನು ಒಂದು ನಾಯ್ಡು ಅವರ ಸಹಕಾರದೊಂದಿಗೆ ಇವತ್ತು CBIಯ ಮುಖ್ಯ ರಸ್ತೆಯಲ್ಲಿ ತೆರೆದಿದ್ದಾರೆ. ನಾನು ಕೂಡ ರುಚಿಯನ್ನು ನೋಡಿದ್ರೆ ತುಂಬ ಅತ್ಯುತ್ತಮವಾಗಿ ಮಾಡಿದ್ದಾರೆ. ಇವತ್ತು ಭಾನುವಾರ ಆಗಿತ್ತು, ಭಾಳಷ್ಟು ಊಟ ಮಾಡಿದ್ದೆ. ಅದಕ್ಕೆ ಇನ್ನೊಂದ್ಸರಿ ನನ್ನ ಸ್ನೇಹಿತರ ಜೊತೆಯಲ್ಲಿ ಒಂದು ಊಟವನ್ನು ಸವಿತೀನಿ ಅಂತ ಹೇಳಿದೆ. ಯಾಕಂದರೆ ಇಲ್ಲಿ ಮನೆ ಊಟ ಥರ ಇದೆ, ಯಾವುದಕ್ಕೂ ಕೂಡ ಎಣ್ಣೆ ಜಾಸ್ತಿ ಇಲ್ಲ, ಅತ್ಯಂತ ರುಚಿಕರ ಕೂಡ ಮಾಡಿದ್ದಾರೆ. ಇವತ್ತು ಈ ನಗರದಲ್ಲಿ ಮಾಡಿರ್ತಕ್ಕಂಥದ್ದು ಸಂತೋಷ. ಮತ್ತು ಈ ಬಿರಿಯಾನಿ ಬ್ರಾಂಚ್ಗಳು ಕೂಡ ಇಂದಿರಾನಗರ ಬೇರೆ ಬೇರೆ ಕಡೆ ಕೂಡ ಅನೇಕ ಬ್ರಾಂಚ್ಗಳು ಕೂಡ ಇರೋದು. ಸೊ ಇದು ಯಶಸ್ವಿಯಾಗಲಿ, ಈ ಉದ್ದಿಮೆಯಲ್ಲಿ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಬೆಳೀಲಿ ಅಂತಕ್ಕಂಥ ಒಂದು ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.